ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, in short B B M P. ಇಷ್ಟು ದೊಡ್ಡ ಬಿಬಿಎಂಪಿ ಏನ್ ಮಾಡುತ್ತೆ? ಬಿಬಿಎಂಪಿ ಮಾಡೆಲ್ ಏನೋ ಥಿಯರಿಟಿಕಲಿ ಬಹಳ ಚೆನ್ನಾಗಿದೆ, ಆದ್ರೆ ಈ ಬಿಬಿಎಂಪಿನ ತೆಗೆದು ಜಿ ಬಿ ಎ ಅಂತ ಯಾಕೆ ಮಾಡ್ತಾ ಇದ್ದಾರೆ?
G B A G B A ಇನ್ಮೇಲೆ ಬಿಬಿಎಂಪಿ ಇರಲ್ಲ, ಜಿ ಬಿ ಎ ಅಂತ ಇರ್ತದೆ.
ಬಿಬಿಎಂಪಿ ಏನು ಕೆಲಸ ಮಾಡ್ತಾ ಇಲ್ಲ ಅಂತ. Traffic, flooding, green space loss, encroachment ಈ ಎಲ್ಲಾನು ಬಿಬಿಎಂಪಿ ಒಂದೇ ಮ್ಯಾನೇಜ್ ಮಾಡೋದಕ್ಕೆ ಬಹಳ ಕಷ್ಟ. B B M P, B W S S B, B D A ಈ ಎಲ್ಲ ಅಥಾರಿಟೀಸು ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡ್ತಿರೋದ್ರಿಂದ ಅಕೌಂಟಬಿಲಿಟಿ ಯಾರು ತಗೋತಾ ಇಲ್ಲ. ಅವ್ರು ಇವ್ರ ಮೇಲೆ ಗೂಬೆ ಕೂರಿಸ್ತಾರೆ, ಇವ್ರು ಅವ್ರ ಮೇಲೆ ಗೂಬೆ ಕೂರಿಸ್ತಾರೆ. ಈ G B A B B M ಪಿಗಿಂತ ಹೇಗೆ different?
Greater Bengaluru authority.
G B A G B A G B A ಎಲ್ಲ ಕಡೆ ಬರೀ ಜಿ ಬಿ ಎ ನ್ಯೂಸ್. ಹೌದು, ಈ ಜಿ ಬಿ ಎ ಅಂದ್ರೇನು? ಜಿ ಬಿ ಎ ಅಂದ್ರೆ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಅಂತ. ಆದ್ರೆ ಈ ಬಿಬಿಎಂಪಿನ ತೆಗೆದು ಜಿ ಬಿ ಎ ಅಂತ ಯಾಕೆ ಮಾಡ್ತಾ ಇದ್ದಾರೆ? ಬಿಬಿಎಂಪಿ ಏನು ಕೆಲಸ ಮಾಡ್ತಾ ಇಲ್ಲ ಅಂತ. ದಿನಾ ಬೆಳಗಾದ್ರೆ ಬಿಬಿಎಂಪಿ ಪರ್ಮಿಷನ್ ಕೊಟ್ರ, ಬಿಬಿಎಂಪಿ ಲೈಸೆನ್ಸಿಂಗ್ ಆಯ್ತಾ, ಬಿಬಿಎಂಪಿ ಏನೂ ಕೆಲಸ ಮಾಡ್ತಾ ಇಲ್ಲ ಅಂತ ನೂರು ಪ್ರಶ್ನೆ ಕಂಪ್ಲೇಂಟ್ಸ್ಗಳನ್ನ ಕೇಳೇ ಇರ್ತೀರ. ಆದರೆ ಬಿಬಿಎಂಪಿ ಅಂದ್ರೆ ಏನು? ಬಿಬಿಎಂಪಿ ಅನ್ನೋ ಪದನ ಎಲ್ಲರೂ ಕೇಳಿರ್ತೀರ, ಆದರೆ ಅದರ ರೆಸ್ಪಾನ್ಸಿಬಿಲಿಟೀಸ್ ಏನು, ಅದರ ಹುಟ್ಟು ಯಾವಾಗಾಯ್ತು, ಇದ್ರ ಬಗ್ಗೆ ನಿಮ್ಗೇನಾದ್ರು ಗೊತ್ತಾ? ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, in short B B M P, ಇದರ ಹುಟ್ಟು ಎರಡ್ ಸಾವಿರದ ಏಳರಲ್ಲಿ. ಆದರೆ ಇದರ ಇತಿಹಾಸ ಹೋಗೋದು ಸಾವಿರದ ಎಂಟುನೂರ ಎಂಬತ್ತೊಂದರ ತನಕ. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಬ್ರಿಟಿಷರು ಬೆಂಗಳೂರು ಸಿಟಿ ರೂಲ್ನ ಒಡೆಯರ್ಗೆ ವಾಪಸ್ ಕೊಡ್ತಾರೆ, ಬೆಂಗಳೂರು ಮುನಿಸಿಪಾಲಿಟಿನ ಲೀಗಲೈಸ್ ಮಾಡ್ತಾರೆ. ನಂತರ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬ್ಯಾಂಗ್ಳೂರು ಸಿಟಿ ಮುನಿಸಿಪಾಲಿಟಿ ಕಾರ್ಪೊರೇಷನ್ನ ಬ್ಯಾಂಗ್ಳೂರ್ ಸಿಟಿ ಕಾರ್ಪೊರೇಷನ್ ಅಂತ ಮರುನಾಮಕರಣ ಮಾಡ್ತಾರೆ. ನಂತರ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆ ಆಯಿತು. ಎರಡ್ ಸಾವಿರದ ಏಳರಲ್ಲಿ ಹಳೇ ಬೆಂಗಳೂರು ಮಹಾನಗರ ಪಾಲಿಕೆ, ಸಿಟಿ ಮುನ್ಸಿಪಲ್ ಕೌನ್ಸಿಲ್ಸ್ ಮತ್ತು ಇತರ ಹಳ್ಳಿಗಳನ್ನ ಸೇರಿ ಬಿಬಿಎಂಪಿ ಮಾಡಿದ್ರು. ನಿಮ್ಗೆ ಗೊತ್ತಾ, ನಮ್ಮ ಬಿಬಿಎಂಪಿ ಇಡೀ ಇಂಡಿಯಾದಲ್ಲೇ ಫೋರ್ತ್ ಲಾರ್ಜೆಸ್ಟ್ ಮುನ್ಸಿಪಲ್ ಕಾರ್ಪೊರೇಷನ್. ಇದು ಸುಮಾರು ಒಂದೂವರೆ ಕೋಟಿ ಜನರಿಗೆ ತನ್ನ ಸರ್ವಿಸನ್ನ ಪ್ರೊವೈಡ್ ಮಾಡುತ್ತೆ. ಜೊತೆಗೆ ಇದರ ಅಂಡರಲ್ಲಿ ಏಳ್ನೂರ ನಲವತ್ತೊಂದು ಸ್ಕ್ವೇರ್ ಕಿಲೋಮೀಟರ್ ಅಷ್ಟು ಏರಿಯಾ ಬರುತ್ತೆ. ಇಷ್ಟು ದೊಡ್ಡ ಬಿಬಿಎಂಪಿ ಏನ್ ಮಾಡುತ್ತೆ? Urban planning. ಈಗ ನೀವು ಮನೆ ಕಟ್ಸ್ತಾ ಇದ್ದೀರಾ ಅಥವಾ ಬಿಲ್ಡಿಂಗ್ ಕಟ್ಸ್ತಾ ಇದ್ದೀರಾ, ಎಷ್ಟು ಫ್ಲೋರ್ ಕಟ್ಸ್ತಾ ಇದ್ದೀರಾ, ಎಷ್ಟು ವಿಸ್ತೀರ್ಣದಲ್ಲಿ ಕಟ್ಸ್ತಾ ಇದ್ದೀರಾ, ಇದೆಲ್ಲದಕ್ಕೂ ಒಂದು ಪ್ಲಾನ್ ಇರುತ್ತೆ ಅಲ್ವಾ? ಆ ಪ್ಲಾನನ್ನು ಅಪ್ರೂವ್ ಮಾಡುತ್ತೆ. ಬಿಬಿಎಂಪಿ ಝೋನಿಂಗು ಮಾಡುತ್ತೆ. ಅಂದರೆ ಬಿಬಿಎಂಪಿನ ಅಡ್ಮಿನಿಸ್ಟ್ರೇಟಿವ್ ಪರ್ಪಸ್ಗಾಗಿ ಎಂಟು ಝೋನ್ಗಳಾಗಿ ಡಿವೈಡ್ ಮಾಡಿದ್ದಾರೆ. Yelahanka zone, Rajarajeshwari zone, Dasarahalli zone, ಈ ರೀತಿ ಎಂಟು ಝೋನ್ಗಳಿದ್ದಾವೆ. ಈ ಎಲ್ಲ ಝೋನ್ಗಳನ್ನು ಮೇಂಟೈನ್ ಮಾಡೋದು B B M. Road, flyover maintenance, ಕಸ ವಿಲೇವಾರಿ, ಹೆಲ್ತು, ಸ್ಯಾನಿಟೇಷನ್ನು, ಜೊತೆಗೆ ಪ್ರಾಪರ್ಟಿ ಟ್ಯಾಕ್ಸ್ ಕಲೆಕ್ಷನ್ ಕೂಡ ಬಿಬಿಎಂಪಿ ಮಾಡುತ್ತೆ. Public park, play ground, market, health centre, school ಇವೆಲ್ಲಾನು maintain ಮಾಡುತ್ತೆ. ಜೊತೆಗೆ ವೆಲ್ಫೇರ್ ಪ್ರೋಗ್ರಾಮ್ಗಳನ್ನು ಕೂಡ ಆರ್ಗನೈಸ್ ಮಾಡುತ್ತೆ. ಬಿಬಿಎಂಪಿ ಏರಿಯಾ ಸುಮಾರು ಏಳ್ನೂರ ಐವತ್ತು ಸ್ಕ್ವೇರ್ ಕಿಲೋಮೀಟರ್. ಇದರ ಅಂಡರ್ ಬರೋದು ಒಂದು ಕೋಟಿಗೂ ಹೆಚ್ಚು ಪಾಪ್ಯುಲೇಷನ್.
ಎಂಟು ಝೋನು, ನೂರ ತೊಂಬತ್ತೆಂಟು ವಾರ್ಡ್, ಪ್ರತಿ ವಾರ್ಡ್ಗೂ ಒಬ್ಬ ಕಾರ್ಪೊರೇಟರ್. ಈ ಕಾರ್ಪೊರೇಟರ್ಗಳೆಲ್ಲ ಸೇರಿ ಒಬ್ಬ ಮೇಯರ್ನ ಆಯ್ಕೆನೋ ಮಾಡ್ತಾರೆ. ಆದರೆ ರಿಯಲ್ ಪವರ್ ಇರೋದು B B M P commissioner ಹತ್ರ. ಮತ್ತೆ ಈ ಕಮಿಷನರ್ನ ಆಯ್ಕೆ ಮಾಡೋದು ನಮ್ಮ ಕರ್ನಾಟಕ ಸರ್ಕಾರ. B B M P model ಏನೋ ಥಿಯರಿಟಿಕಲಿ ಬಹಳ ಚೆನ್ನಾಗಿದೆ. ಒಂದೇ ರೂಫಲ್ಲಿ ಸಿಟಿಯ ಎಲ್ಲ ಸರ್ವಿಸಸ್, ಜೊತೆಗೆ ಲೋಕಲ್ ಎಲೆಕ್ಟೆಡ್ ಕಾರ್ಪೊರೇಟರ್ಸ್ ಇರೋದ್ರಿಂದ ಲೋಕಲ್ ರೆಪ್ರೆಸೆಂಟೇಷನ್, ಬಿಗ್ ಬಜೆಟ್ ಎಲ್ಲ ಓಕೆ. ಆದರೆ ಪ್ರಾಕ್ಟಿಕಲಿ ಸ್ವಲ್ಪ ಸಮಸ್ಯೆ. ಬಿ ಬಿ ಎಂ ಪಿ ಅಂಡರಲ್ಲಿ ಒಂದು ಕೋಟಿಗೂ ಹೆಚ್ಚು ಜನ ಇದ್ದಾರೆ. ಸೊ ರಿಸೋರ್ಸಸ್ ಎಲ್ಲರನ್ನೂ ತಲುಪೋದು ಬಹಳ ಕಷ್ಟ. B D A, B W S S B, BESCOM ಎಲ್ಲ ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾವೆ. ಸೊ ಬಿ ಬಿ ಎಂ ಪಿಗೂ ಇವರಿಗೂ ಕೋಆರ್ಡಿನೇಷನ್ ಇಲ್ಲ. ಮೇಯರ್ ಟೆನ್ಯೂರ್ ಇರೋದು ಒಂದೇ ವರ್ಷ. ಆ ಒಂದು ವರ್ಷದಲ್ಲಿ ಆ ಮೇಯರು ಸಿಸ್ಟಮ್ನ ಹೇಗೆ ಅರ್ಥ ಮಾಡ್ಕೋತಾನೆ ಮತ್ತೆ ಹೇಗೆ ಚೇಂಜ್ ಮಾಡ್ತಾನೆ, ನೀವೇ ಹೇಳಿ. B B M P, B W S S B, B D A ಎಲ್ಲ ಅಥಾರಿಟೀಸು ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡ್ತಿರೋದ್ರಿಂದ ಅಕೌಂಟಬಿಲಿಟಿ ಯಾರು ತಗೋತಾ ಇಲ್ಲ. ಅವ್ರು ಇವ್ರ ಮೇಲೆ ಗೂಬೆ ಕೂರಿಸ್ತಾರೆ, ಇವ್ರು ಅವ್ರ ಮೇಲೆ ಗೂಬೆ ಕೂರಿಸ್ತಾರೆ. Traffic, flooding, green space loss, encroachment ಈ ಎಲ್ಲಾನು ಬಿ ಬಿ ಎಂ ಪಿ ಒಂದೇ ಮ್ಯಾನೇಜ್ ಮಾಡೋದಕ್ಕೆ ಭಾಳ ಕಷ್ಟ. ಪ್ರಾಪರ್ಟಿ ಟ್ಯಾಕ್ಸ್ ಕಲೆಕ್ಷನ್ ಕಮ್ಮಿ ಆಗಿರೋದ್ರಿಂದ ಬಿ ಬಿ ಎಂ ಪಿ ಸಾಲ ಜಾಸ್ತಿ ಆಗಿದೆ. ಜೊತೆಗೆ ಪೊಲಿಟಿಕಲ್ ಇಂಟರ್ಫಿಯರೆನ್ಸ್ ಕೂಡ ಜಾಸ್ತಿ ಆಗಿದೆ. ಸೊ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕ ಸರ್ಕಾರಕ್ಕೆ B B M P model work ಆಗ್ತಾ ಇಲ್ಲ ಅಂತ ತುಂಬ ಕ್ಲಿಯರ್ ಆಗಿ ಗೊತ್ತಾಯ್ತು. ಎರಡ್ ಸಾವಿರದ ಮೂವತ್ತಕ್ಕೆ ಬೆಂಗಳೂರು ಪಾಪ್ಯುಲೇಷನ್ ಡಬಲ್ ಆಗುತ್ತೆ. ಸಿಟಿ ವಿಸ್ತೀರ್ಣ ಕೂಡ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ. ಹಾಗಾಗಿ ಈಗಿರೋ ಗವರ್ನೆನ್ಸ್ ಮ್ಯಾಚ್ ಆಗ್ತಾ ಇಲ್ಲ. ಸಂಘ ಸಂಸ್ಥೆಗಳು, ಸಿಟಿ ಪ್ಲಾನರ್ಸ್ ಮತ್ತು ಬೆಂಗಳೂರಿನ ಜನತೆ B B M P decentralise ಆಗಬೇಕು, ಅಕೌಂಟಬಿಲಿಟಿ ಮತ್ತು ಟ್ರಾನ್ಸ್ಪರೆನ್ಸಿ ಬರಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ರು. ಅದಕ್ಕೆ ಕರ್ನಾಟಕ ಸರ್ಕಾರ ಗ್ರೇಟರ್ ಬ್ಯಾಂಗ್ಳೂರ್ ಗವರ್ನೆನ್ಸ್ ಆಕ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಬಿಲ್ ಅನ್ನ ಪಾಸ್ ಮಾಡಿದೆ. ಇದರ ಪ್ರಕಾರ ಹದಿನೈದು ಮೇ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಿ ಬಿ ಎಂ ಪಿನ ಜಿ ಬಿ ಎ ರೀಪ್ಲೇಸ್ ಮಾಡಿದೆ. ಆದರೆ ಇದರ ಇಂಪ್ಲಿಮೆಂಟೇಷನ್ ಇನ್ನೂ ನಡೀತಾ ಇದೆ. ಈ G B A B B M ಪಿಗಿಂತ ಹೇಗೆ ಡಿಫ್ರೆಂಟ್? ಬಿ ಬಿ ಎಂ ಪಿ ಥರ ಒಂದೇ ಕಾರ್ಪೊರೇಷನ್ ಇರಲ್ಲ, ಹಲವಾರು ಕಾರ್ಪೊರೇಷನ್ಗಳಿರುತ್ತೆ. ಜೊತೆಗೆ ಎಲ್ಲ ಕಾರ್ಪೊರೇಷನ್ಗೂ ಮೇಯರ್, ಕೌನ್ಸಿಲ್ ಮತ್ತು ಸಪರೇಟ್ ಅಡ್ಮಿನಿಸ್ಟ್ರೇಟಿವ್ ಟೀಮ್ ಇರುತ್ತೆ. ಮಲ್ಟಿಪಲ್ ಕಾರ್ಪೊರೇಷನ್ ಇದ್ರೂ ಸಹ ಜಿ ಬಿ ಎಗೆ ಸೆಂಟ್ರಲ್ ರೆಗ್ಯುಲೇಟರಿ ಬೋರ್ಡ್ ಇರುತ್ತೆ. ಅದಕ್ಕೆ ಸಿ ಎಂ ಚೇರ್ಮನ್ ಆಗಿರ್ತಾರೆ. ಜೊತೆಗೆ ಈ ಬಾಡಿಲಿ ಅಫಿಷಿಯಲ್ಸ್ ಮತ್ತು ಎಕ್ಸ್ಪರ್ಟ್ಸ್ ಕೂಡ ಇರ್ತಾರೆ. B D A, B W S S B, B M R C L, B M T C ಈ ಎಲ್ಲ ಬಾಡಿಗಳು ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡದೆ ಜಿ ಬಿ ಎ ಕೋಆರ್ಡಿನೇಷನ್ ಅಂಡರಲ್ಲಿ ಕೆಲಸ ಮಾಡ್ತವೆ. ಈಗಿರೋ ಏಳ್ನೂರೈವತ್ತು ಸ್ಕ್ವೇರ್ ಕಿಲೋಮೀಟರ್ನ ಸಾವಿರ ಸ್ಕ್ವೇರ್ ಕಿಲೋಮೀಟರ್ಗಳಾಗಿ ಎಕ್ಸ್ಟೆಂಡ್ ಮಾಡಿ ಸಬರ್ಬ್ಸ್ ಮತ್ತು ವಿಲೇಜಸ್ ಅನ್ನ ಜಿ ಬಿ ಎ ಅಂಡರಲ್ಲಿ ತರಬೇಕು ಅನ್ನೋ ಗುರಿ ಇದೆ. ಮೇಯರ್ ಟೆನ್ಯೂರ್ ಅನ್ನ ಎರಡೂವರೆ ವರ್ಷಕ್ಕೆ ಹೆಚ್ಚು ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಪಾಲಿಕೆ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ. ಸ್ಟ್ರಾಂಗ್ ವಾರ್ಡ್ ಕಮಿಟೀಸ್ ಮಾಡಲಾಗುತ್ತೆ. ಜೊತೆಗೆ ಸಿಟಿಸನ್ಸ್ ಪಾರ್ಟಿಸಿಪೇಷನ್ ಇರೋದ್ರಿಂದ ಲೋಕಲ್ ಪವರ್ ಕೂಡ ಜಾಸ್ತಿ ಆಗುತ್ತೆ. ಟೆಕ್ನಾಲಜಿ ಯೂಸ್ ಮಾಡಿ ಕಂಪ್ಲೇಂಟ್ಸ್ನ ಹ್ಯಾಂಡಲ್ ಮಾಡಲಾಗುತ್ತೆ ಅಂತ ಸಿ ಎಂ ಹೇಳಿದ್ದಾರೆ. ಅಂದ್ರೆ ನೀವು ನಿಮ್ಮ ಕಂಪ್ಲೇಂಟ್ ಅನ್ನ ಆನ್ಲೈನಲ್ಲೇ ರಿಜಿಸ್ಟರ್ ಮಾಡುವುದು, ಜೊತೆಗೆ ನಿಮ್ಮ ಉತ್ತರ ಕೂಡ ಅಲ್ಲೇ ಸಿಗುತ್ತೆ. ಸೊ ಈ ರೀತಿ ಜಿ ಬಿ ಎ ಐಡಿಯಾ ಏನೋ ತುಂಬ ಚೆನ್ನಾಗಿದೆ, ಆದರೆ ಅದರ ಮುಂದೆ ಸವಾಲುಗಳು ಕೂಡ ಬೆಟ್ಟದಷ್ಟೇ ಇವೆ. ಬಿ ಬಿ ಎಂ ಪಿಯಿಂದ ಜಿ ಬಿ ಎಗೆ ಟ್ರಾನ್ಸಿಷನ್ ಆಗಬೇಕು. ಈ ಪೀರಿಯಡಲ್ಲಿ ಕಮಿಟೀಸ್ ಮಧ್ಯೆ ಬಹಳಷ್ಟು ಕನ್ಫ್ಯೂಷನ್ ಇರುತ್ತೆ, ಮತ್ತೆ ಇದಕ್ಕೆ ಬಹಳಷ್ಟು ಟೈಮ್ ಕೂಡ ಬೇಕು. ಜೊತೆಗೆ ಪೊಲಿಟಿಕಲ್ ಇಂಟರ್ಫಿಯರೆನ್ಸ್ನ ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಮತ್ತೆ ಅವರು ಹೇಳ್ದಂಗೆ ಡಿಜಿಟಲ್ ಕಂಪ್ಲೇಂಟ್ಸು ಅಷ್ಟು ಸುಲಭವಾಗಿ ಆಗುವಂಥದ್ದಲ್ಲ. ಹೊಸ ಸ್ಟಾಫ್ಗಳಿಗೆ ಈ ಡಿಜಿಟಲ್ ಕಂಪ್ಲೇಂಟ್ಸ್ಗಳನ್ನ ಹ್ಯಾಂಡಲ್ ಮಾಡೋದು ಹೇಗೆ ಅಂತ ಕೂಡ ಹೇಳ್ಕೊಡ್ಬೇಕಾಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಬೆಂಗಳೂರವರಿಗೆ ಈ ಹೊಸ ಸಿಸ್ಟಮ್ನ ಅರ್ಥ ಮಾಡಿಸ್ಬೇಕು. ಮತ್ತೆ ಈ ಜಿ ಬಿ ಎಯಿಂದ ಬೆಂಗಳೂರು ನಾಗರಿಕರಿಗೆ ತುಂಬ ಉಪಯೋಗ ಇದೆ. ಫಾಸ್ಟ್ ರೆಸ್ಪಾನ್ಸ್ ಸಿಗುತ್ತೆ, ಲೋಕಲ್ ಬಾಡಿ ಅಕೌಂಟಬಿಲಿಟಿ ತಗೋತಾರೆ, ಜೊತೆಗೆ ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಕೂಡ ಇಂಪ್ರೂವ್ ಆಗ್ತಾ ಇದೆ. ಮೊದಲಾದರೆ ನಿಮ್ಮ ಸಮಸ್ಯೆಗಳಿಗೆ ನಿಮ್ಮ ವಾರ್ಡಲ್ಲಿ ಬೆಲೆ ಇರಲಿಲ್ಲ, ಆದರೆ ಈಗ ನಿಮ್ಮ ವಾರ್ಡ್ ಕಮಿಟೀಸಲ್ಲಿ ನೀವು ಧ್ವನಿ ಎತ್ತಬಹುದು. ಇನ್ನೊಂದು, ಈಗ ನಿಮ್ಮ ಹತ್ರ ಬೆಂಗಳೂರಲ್ಲಿ ಪ್ರಾಪರ್ಟಿ ಇದ್ದರೆ, ಪ್ರಾಪರ್ಟಿ ಮಾಡಬೇಕು ಅಂತಿದ್ರೆ ನಿಮ್ಮ ಪ್ರಾಪರ್ಟಿ ವ್ಯಾಲ್ಯೂ ಗಗನಕ್ಕೆ ಇರ್ಬೋದು. ಜೊತೆಗೆ ನಿಮ್ಮ ಕಂಪ್ಲೇಂಟ್ಗಳಿಗೆ ಗೌರ್ಮೆಂಟ್ ಆಫೀಸ್ಗೆ ಹೋಗಿ ಚಪ್ಪಲಿ ಸವಸೋ ಅಗತ್ಯ ಇಲ್ಲ. ಡಿಜಿಟಲ್ ಕಂಪ್ಲೇಂಟ್ ಇರೋದ್ರಿಂದ ನೀವು ಕಂಪ್ಲೇಂಟನ್ನು ಕೂಡ ಆನ್ಲೈನಲ್ಲಿ ಕೊಡ್ಬೋದು, ಜೊತೆಗೆ ಅದನ್ನು ಟ್ರ್ಯಾಕ್ ಕೂಡ ಆನ್ಲೈನಲ್ಲೇ ಮಾಡ್ಬೋದು. ಈ ಎಲ್ಲ ಚೇಂಜಸ್ಗೆ ಸ್ವಲ್ಪ ಕಾಲಾವಕಾಶ ತಗೊಂಡೇ ತಗೊಳುತ್ತೆ. G B A model world's best practices ಅನ್ನ ಫಾಲೋ ಮಾಡುತ್ತೆ. ಇದರ ಸಕ್ಸಸ್ ಡಿಪೆಂಡ್ ಆಗೋದು ಸ್ಟ್ರಾಂಗ್ ಲೀಡರ್ಶಿಪ್ ಇದ್ರೆ ಮಾತ್ರ. ಮೇಯರು, ಕಾರ್ಪೊರೇಟ್ರು ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ಕೆಲಸ ಮಾಡಬೇಕು. ಜೊತೆಗೆ ನೀವು ಕೂಡ ಅಂಥದ್ದೇ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕು. ಆಕ್ಟಿವ್ ಆಗಿ ನೀವು ಪಾರ್ಟಿಸಿಪೇಟ್ ಮಾಡಿ, ಕ್ವಶನ್ಸ್ ಕೇಳಿ, ಕಮಿಟಿ ಮಾಡಿ, ಲೀಡರ್ಸ್ನ ಅಕೌಂಟಬಿಲಿಟಿಗೆ ತಗೊಳ್ಳಿ. ಇನೋವೇಷನ್ ಮತ್ತು ಟೆಕ್ನಾಲಜಿ ಯೂಸ್ ಮಾಡಿ ಹಳೆ ಪ್ರಾಬ್ಲಮ್ಗಳನ್ನು ನಾವು ಸಾಲ್ವ್ ಮಾಡಬೇಕು. ಈ ಜಿ ಬಿ ಎ ಅನ್ನೋ ಕಾನ್ಸೆಪ್ಟ್ ಬಂದಮೇಲೆ ಇದನ್ನ ಕ್ರಿಟಿಸೈಸ್ ಮಾಡೋರು ಕೂಡ ಕಮ್ಮಿ ಇಲ್ಲ. ಆಪೋಸಿಷನ್ ಪಾರ್ಟಿಗಳು B J P, J D S ಇದನ್ನ ರೆಸಿಸ್ಟ್ ಮಾಡ್ತಾನೆ ಇದ್ದಾರೆ. ಜೊತೆಗೆ ಕೆಲವರು ಹೇಳ್ತಾ ಇದ್ದಾರೆ ಇದರಿಂದ ಲೀಗಲ್ ಪ್ರಾಬ್ಲಮ್ಗಳು ಬರ್ಬೋದು ಅಂತ. ಇನ್ ಕೆಲವರು ಹೇಳ್ತಾ ಇದ್ದಾರೆ ಇದರ ಹಿಂದೆ ಏನಾದರೂ ಪೊಲಿಟಿಕಲ್ ಮೋಟಿವ್ ಕೂಡ ಇರ್ಬೋದು ಅಂತ. ಇನ್ನು ಕೆಲವರು ವಾದ ಏನಪ್ಪಾ ಅಂದ್ರೆ ಈ ಬಿ ಬಿ ಎಂ ಪಿ ಇನ್ಎಫಿಷಿಯನ್ಸಿಗೆ ಕಾರಣ ಟೈಮ್ಲಿ ಎಲೆಕ್ಷನ್ಸ್ ಆಗದೆ ಇರೋದು. ಜೊತೆಗೆ ಈಗ ಜಿ ಬಿ ಎ ಬಂದ್ಮೇಲೆ ಮುನ್ಸಿಪಾಲಿಟೀಸ್, ಕಮಿಟೀಸ್ ಮತ್ತು ಕೌನ್ಸಿಲ್ಗಳು ಜಾಸ್ತಿ ಆಗ್ತವೆ. ಹಾಗಾಗಿ ಜನರ ಟ್ಯಾಕ್ಸ್ ಹೊರೆ ಕೂಡ ಜಾಸ್ತಿ ಆಗ್ಬೋದು. ಎಕ್ಸ್ಪರ್ಟ್ಸ್ ಪ್ರಕಾರ ಜಿ ಬಿ ಎ ಎಫಿಷಿಯನ್ಸಿಗೇನೋ ಟ್ರೈ ಮಾಡ್ತಾ ಇರ್ಬೋದು, ಆದರೆ ಸೆವೆಂಟಿ ಫೋರ್ತ್ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಮತ್ತು ಸೆಲ್ಫ್ ಗವರ್ನೆನ್ಸ್ ಅನ್ನ ಇದು ವೀಕ್ ಮಾಡುತ್ತೆ. ಏನಕ್ಕೆ ಅಂದ್ರೆ ಪವರ್ ಸ್ಟೇಟ್ ಲೆವೆಲ್ ಅಲ್ಲಿ ಸೆಂಟ್ರಲೈಸ್ ಆಗ್ತಾ ಇರೋದ್ರಿಂದ. ಹೊಸ ಕಾರ್ಪೊರೇಷನ್ಸ್ ಅಲ್ಲಿ ರಿಸೋರ್ಸಸ್ ಫೇರ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಬೇಕು. ಜೊತೆಗೆ ಜೆನ್ಯೂನ್ ಸಿಟಿಸನ್ ಪಾರ್ಟಿಸಿಪೇಷನ್ ಕೂಡ ಚಾಲೆಂಜ್ ಆಗಿ ಉಳಿಬಹುದು. ಬಿ ಬಿ ಎಂ ಪಿನ ಜಿ ಬಿ ಎ ಆಗಿ ಕನ್ವರ್ಟ್ ಮಾಡೋದಕ್ಕೆ ಸರ್ಕಾರ ಮೇ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೋಟಿಸ್ ಇಶ್ಯೂ ಮಾಡಿದೆ. ಇನ್ನು ಹೊಸ ಕಾರ್ಪೊರೇಷನ್ ನೂರ ಇಪ್ಪತ್ತು ದಿನದೊಳಗೆ ಫಾರ್ಮ್ ಆಗಬೇಕು ಅನ್ನೋ ಪ್ಲಾನ್ ಏನೋ ಇದೆ. ಜನರ ಅಭಿಪ್ರಾಯ ಮತ್ತು ಫೀಡ್ಬ್ಯಾಕ್ ಅನ್ನ ಇನ್ನೂ ಕೇಳ್ತಾನೆ ಇದ್ದಾರೆ. ಜೊತೆಗೆ ಕಾರ್ಪೊರೇಷನ್ ಎಷ್ಟಿದೆ, ಬೌಂಡ್ರೀಸ್ ಫಿಕ್ಸ್ ಆಗಿದೆಯಾ ಇಲ್ವಾ, ಇನ್ನೂ ಏನು ಫೈನಲೈಸ್ ಆಗಿದೆ.
G B A urban governance ಅಲ್ಲಿ ದೊಡ್ಡ ಬದಲಾವಣೆ ತರೋಕೇನೋ ಹೊರಟಿದೆ. ಅದು ಹೇಗಪ್ಪ ಅಂದ್ರೆ, ಅಡ್ಮಿನಿಸ್ಟ್ರೇಷನ್ ಅನ್ನ ಡಿಸೆಂಟ್ರಲೈಸ್ ಮಾಡಿ ಎಲ್ಲ ಸಿವಿಕ್ ಏಜೆನ್ಸೀಸ್ ಅಂದ್ರೆ B D A, B W S S B, BESCOM ಎಲ್ಲಾನು ಇಂಟಿಗ್ರೇಟ್ ಮಾಡಿ ಒಂದು ಒಳ್ಳೆ ಸರ್ವಿಸ್ ಅನ್ನ ಕೊಡೋ ಉದ್ದೇಶ ಹೊಂದಿದೆ. ಆದರೆ ಇದರ ಸಕ್ಸಸ್ ನಿಂತಿರೋದು careful implementation, local leaders participation ಮತ್ತು ಲೋಕಲ್ ಸಿಟಿಸನ್ಸ್ ಎಂಗೇಜ್ಮೆಂಟ್ ಅಲ್ಲಿ. ಈಗ ನಿಮ್ಮ ಅಭಿಪ್ರಾಯ ಏನು? ಈ ಬಿ ಬಿ ಎಂ ಪಿನ ಜಿ ಬಿ ಎ ಮಾಡಿದ್ದು ಡೆವಲಪ್ಮೆಂಟ್ಗೋಸ್ಕರನಾ ಅಥವಾ ಇದರ ಹಿಂದೆ ಏನಾದರೂ ರಾಜಕೀಯ ಪಿತೂರಿ ಇದೆಯಾ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೀತಿ ಇನ್ನೂ ಹೆಚ್ಚಿನ ಇನ್ಫಾರ್ಮೇಟಿವ್ ಮತ್ತು ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ Jar App Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗೆ ಬೆಲ್ ಬಟನನ್ನು ಒತ್ತಿ.